ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಇವತ್ತಿನ ಕತೆ ತುಂಬ ಮಜವಾಗಿದೆ ಸೊ ಕಥೆನ ಕೊನೆಯವರೆಗೂ ಕೇಳಿ ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ ಒಲೆ ಬೆಂಕಿ ಜಡಜನೇ ಉರಿಯುತ್ತಿತ್ತು ಬಾತ್ರೂಮಿನ ಹಂಡೆಯಲ್ಲಿ ನೀರು ಕುದಿಯುತ್ತಿತ್ತು ಆಗ ಸುಮಿತ್ರಾ ಸ್ನಾನಕ್ಕೆಂದು ಬಂದಳು ತನ್ನ ಒಡವೆಗಳನ್ನು ಹ್ಯಾಂಗರ್ನಲ್ಲಿ ಇಟ್ಟು ನೀರು ಬಿಸಿಯಾಗಿದೆಯಾ ಎಂದು ಕೈ ಹಾಕಿ ಪರೀಕ್ಷಿಸಿದರು ಆದರೆ ನೀರು ತುಂಬ ಬಿಸಿಯಾಗಿದ್ದರಿಂದ ಅವಳ ಕೈ ಸ್ವಲ್ಪ ಸುಡುತ್ತದೆ ಓ ಈ ನೀರು ತುಂಬ ಬಿಸಿಯಾಗಿದೆ ಆದರೆ ನನಗೂ ನನ್ನ ಗಂಡನಿಗೂ ಸಾಕಾಗುವಷ್ಟಿದೆ ಎಂದು ಯೋಚಿಸಿದಳು ಒಂದು ಬಕೆಟ್ಗೆ ತನ್ನನೆಯ ನೀರನ್ನು ತುಂಬಿಸಿ ಹಂಡೆ ಬಿಸಿ ನೀರನ್ನು ಸೇರಿಸಿ ಸುಮಿತ್ರಾ ನೀರನ್ನು ಹದಗೊಳಿಸಿದಳು ಸ್ನಾನಕ್ಕೆ ಸುಗಂಧವಾಗಲಿ ಎಂದು ಸ್ವಲ್ಪ ಗುಲಾಬಿ ಎಸೆನ್ಸ್ ಮತ್ತು ಲವಂಗದ ಪುಡಿಯನ್ನು ಸೇರಿಸಿದಳು ಎಲ್ಲವೂ ಸಿದ್ಧವಾಯಿತು ಆಗ ಅವಳು ತೊಟ್ಟಿದ್ದ ಹೊಸ ಸೀರೆಯನ್ನು ಮೆಲ್ಲೆಗೆ ಬಿಚ್ಚಿ ಹ್ಯಾಂಗರ್ನಲ್ಲಿ ಜೋಡಿಸಿದಳು ಈಗ ಅವಳ ಒಳಗಿರುವ ಬಿಳಿ ಲಂಗ ಮತ್ತು ಗುಲಾಬಿ ಬಣ್ಣದ ರವೆಗೆ ಕಾಣುತ್ತಿತ್ತು ಲಂಗದ ಕೊನೆಯನ್ನು ಬಿಚ್ಚಿದಾಗ ಅವಳು ಕಾಲಿನ ಕೆಳಗೆ ಸರಿತು ಅದನ್ನು ಎತ್ತಿ ಅವಳು ಅದನ್ನು ಹ್ಯಾಂಗರ್ನಲ್ಲಿ ಜೋಡಿಸಿದಳು ಈಗ ಕೇವಲ ಗುಲಾಬಿ ಬಣ್ಣದ ರವಿಕೆ ಮತ್ತು ಒಳಗಿರುವ ಬಿಳಿ ಬಣ್ಣದ ಬಟ್ಟೆ ಮಾತ್ರ ಉಳಿದಿತ್ತು ಅವಳು ರವಿಕೆಯನ್ನು ತೆಗೆಯುವಷ್ಟರಲ್ಲಿ ಅವಳ ಗಂಡ ಸುಧೀರ್ ಬಾತ್ರೂಮಿನ ಬಾಗಿಲನ್ನು ತಟ್ಟುತ್ತಾ ಸುಮಿತ್ರ ನಾನು ಒಳಗೆ ಬರ್ತೀನಿ ಒಟ್ಟಿಗೆ ಸ್ನಾನ ಮಾಡೋಣ ಎಂದ ಸುಮಿತ್ರ ಸ್ವಲ್ಪ ಗಾಬರಿಯಾಗಿ ಬೇಡ ಸುಧೀರ್ ನಾನು ಬೇಗ ಸ್ನಾನ ಮಾಡಿಕೊಂಡು ಬರ್ತೀನಿ ನೀನು ಒಳಗೆ ಬಂದರೆ ಏನು ಮಾಡ್ತೀಯ ಅಂತ ನನಗೆ ಗೊತ್ತು ನಾನೀಗ ದೇವರ ಪೂಜೆಗೆ ಸಿದ್ಧವಾಗಬೇಕು ಎಂದಳು ಆದರೆ ಸುದೀರ್ ಬಿಡಲಿಲ್ಲ ಇಲ್ಲ ನಾನು ನಿನ್ನ ಜೊತೆಯೇ ಸ್ನಾನ ಮಾಡಬೇಕು ದಯವಿಟ್ಟು ಬಾಗಿಲು ತೆಗೆಯೇ ನನಗೆ ತೊಡೆಯೋಕಾಗ್ತಿಲ್ಲ ಎಂದು ಜೋರಾಗಿ ಬಾಗಿಲು ಬಡೆದ ತೊಡಗಿದ ಸುಮಿತ್ರ ಅವನ ಒತ್ತಾಯಕ್ಕೆ ಮುಣಿದು ಬಾಗಿಲನ್ನು ತೆರೆದರು ಸುಧೀರ್ ಒಳಗೆ ಬಂದವನೇ ಅವಳ ಒಡವೆಗಳನ್ನೆಲ್ಲ ತೆಗೆದು ಅವಳೊಂದಿಗೆ ಆತ್ಮೀಯ ಕ್ಷಣಗಳನ್ನು ಕಳೆದ ಎಲ್ಲ ಮುಗಿದ ನಂತರ ಇಬ್ಬರು ಒಬ್ಬರಿಗೊಬ್ಬರು ಸ್ನಾನ ಮಾಡಿಸಿಕೊಂಡು ತಾಜಾತನದಿಂದ ಹೊರಬಂದರು ಹೊರಗೆ ಬಂದ ಸುಮಿತ್ರ ಸ್ವಲ್ಪ ಗುಣಗುತ್ತಾ ಹಿಂದಿ ನೆನ್ನೆ ರಾತ್ರಿಯೇ ಒಂದು ಸಲ ಮಾಡಿದ್ದೀರ ಈಗ ಮತ್ತೇನಾ ನಾನು ಬೇಡ ಅಂದರು ಯಾಕೆ ಮಾಡಿದ್ರಿ ನನಗೆ ಯಾವಾಗಲೂ ಇದೇ ಯೋಚನೆ ಎಂದಳು ಸುಧೀರ್ ನಗುತ್ತಾ ನಂತ ಚಂದದ ಹೆಂಡತಿ ಇದ್ದಾಗ ಯಾರು ಸುಮ್ಮನೆ ಇರ್ತಾರೆ ಸುಮ್ಮನೆ ಇದ್ದರೆ ಅವನು ಗಂಡಸೇ ಅಲ್ಲ ಎಂದು ಸುಮಿತ್ರ ನಗುತ್ತಾ ಕಳ್ಳ ಕೋಡಂಗಿ ಎಂದಳು ನಂತರ ಇಬ್ಬರು ಒಟ್ಟಿಗೆ ದೇವರ ಪೂಜೆಗೆ ಸಿದ್ಧರಾದರು ಸುಗಂಧದ ಹೂಗಳಿಂದ ಮತ್ತು ಉದ್ದಿನ ಕಡ್ಡಿಗಳಿಂದ ಮನೆಯೆಲ್ಲ ಗಮಗಮಿಸುತ್ತಿತ್ತು ಸುಧೀರ್ ಈ ಉದ್ದಿನ ಕಡ್ಡಿಗಳ ಸುವಾಸನೆ ತುಂಬ ಚೆನ್ನಾಗಿದೆ ಎಲ್ಲಿಂದ ತಂದಿರಿ ಎಂದು ರಾಮಯ್ಯನ ಅಂಗಡಿಯಿಂದ ಅವರ ಕಡ್ಡಿಗಳ ಒಳ್ಳೆ ಕ್ವಾಲಿಟಿಗೂ ಅರವತ್ತು ರೂಪಾಯಿಗೆ ಒಂದು ಪ್ಯಾಕ್ ಸಿಗುತ್ತೆ ನಾನು ಯಾವಾಗಲೂ ಅಲ್ಲೇ ತೊಗೊಂತೀನಿ ಎಂದಲು ಸುಮಿತ್ರಾ ಸುಮಿತ್ರಾಗೆ ಇಪ್ಪತ್ತೊಂಬತ್ತು ವರ್ಷ ಸುಧೀರ್ಗೆ ಮೂವತ್ತೊಂದು ಅವರ ಮದುವೆಯಾಗಿ ಐದು ವರ್ಷವಾಗಿತ್ತು ಆದರೆ ಇನ್ನೂ ಮಕ್ಕಳಾಗಿರಲಿಲ್ಲ ಒಬ್ಬ ಸ್ನೇಹಿತ ಒಂದು ದೇವ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರಿಗೆ ಮಕ್ಕಳಾಗಿದ್ದರೆ ಎಂದು ಸಲಹೆ ನೀಡಿದ್ದ ಹಾಗಾಗಿ ಇಬ್ಬರು ಆ ದೇವಸ್ಥಾನಕ್ಕೆ ಹೋಗಲು ತಯಾರಾದರು ಪಯಣಕ್ಕೆ ಮುನ್ನ ಇಬ್ಬರು ಮೂರು ದಿನಕ್ಕೆ ಬೇಕಾದ ಬಟ್ಟೆಗಳನ್ನು ಬ್ಯಾಗ್ನಲ್ಲಿ ತುಂಬಿಸಿದರು ಸುಮಿತ್ರಾ ಈ ಮೂರು ದಿನ ದಯವಿಟ್ಟು ನನ್ನನ್ನು ಮುಟ್ಟಬೇಡಿ ಪೂಜಾ ಮುಗಿಯುವವರೆಗೂ ಸ್ವಲ್ಪ ಕಂಟ್ರೋಲ್ ಮಾಡಿಕೊಳ್ಳಿ ಎಂದು ಸುಧೀರ್ ಆದರೆ ಮಗುವಾಗಬೇಕೆಂದರೆ ದೇವರ ಆಶೀರ್ವಾದ ಜೊತೆಗೆ ನಮ್ಮ ಕೊಡುಗೆಯೂ ಬೇಕಲ್ಲವ ಎಂದು ತಮಾಷೆಯಾಗಿ ಹೇಳಿದ ಸುಮಿತ್ರಾ ನಗುತ್ತಾ ನಿಮ್ಮ ತಮಾಷೆ ಬಿಡಿ ಎಂದು ತನ್ನ ಕೆಲಸವನ್ನು ಮುಂದುವರಿಸಲು ಅವರು ತಮ್ಮ ಲಗೇಜನ್ನು ಕಾರಿನಲ್ಲಿ ಇಟ್ಟು ದೇವಸ್ಥಾನದತ್ತ ಪ್ರಯಾಣ ಶುರು ಮಾಡಿದರು ದೇವಸ್ಥಾನವು ಕಾಡಿನ ಮಧ್ಯೆ ನಿರ್ಜನ ಪ್ರದೇಶದಲ್ಲಿತ್ತು ದಾರಿಯಲ್ಲೂ ಕೆಲವೇ ಮನೆಗಳು ಕಾಣಿಸುತ್ತಿದ್ದವು ಆದರೆ ದಾರಿಯಲ್ಲಿ ಕಾರು ಹಠಾತ್ತಾಗಿ ನಿಂತಿತ್ತು ಸುದೀರ್ಘ ಎಷ್ಟೇ ಪ್ರಯತ್ನಿಸಿದರೂ ಕಾರು ಸ್ಟಾರ್ಟ್ ಆಗಲಿಲ್ಲ ಏನಾಯಿತು ಎಂದರೆ ತಲೆಕಿಡಿಸಿಕೊಂಡಾಗ ಸುಮಿತ್ರಾ ಹಿಂದೆ ಸ್ವಲ್ಪ ದೂರದಲ್ಲಿ ಒಂದು ಮನೆ ಖಂಡಿತ ಅವರ ಬಳಿ ಸಹಾಯ ಕೇಳೋಣ ಎಂದರು ಬೇರೆ ದಾರಿ ಇಲ್ಲದೆ ಇಬ್ಬರು ಒಂದು ಕಿಲೋಮೀಟರ್ ನಡೆದು ಒಂದು ಮನೆ ಬಂದರು ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜಿ ಕೂತಿದ್ದರು ಸುಧೀರ್ ಅಜ್ಜಿಯ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದಾರಾ ಎಂದು ಕೇಳಿದಾಗ ಅಜ್ಜಿ ನನ್ನ ಮಗ ಊರಿಗೆ ಹೋಗಿದ್ದಾನೆ ಮೊಮ್ಮಗ ಕೆಲಸಕ್ಕೆ ಹೋಗಿದ್ದಾನೆ ಏನು ಬೇಕಿತ್ತು ಎಂದರು ಸುಧೀರ್ ನಮ್ಮ ಕಾರು ದಾರಿಯಲ್ಲಿ ಕೆಟ್ಟು ನಿಂತು ಬಿಟ್ಟಿದೆ ಇಲ್ಲಿ ಹತ್ತಿರದಲ್ಲಿ ಗ್ಯಾರೇಜ್ ಇದೆಯೋ ಎಂದು ಅಜ್ಜಿ ಅದೆಲ್ಲ ನನಗೆ ಗೊತ್ತಿಲ್ಲ ಸ್ವಲ್ಪ ಕಾಯಿ ನನ್ನ ಮೊಮ್ಮಗ ಬರ್ತಾನೆ ಎಂದು ಹೇಳಿ ಒಳಗೆ ಹೋಗಿ ತಪ್ಪು ಮಜ್ಜಿಗೆ ತಂದರು ಇಬ್ಬರು ದನಿತರಿಂದ ಮಜ್ಜಿಗೆಯನ್ನು ಕುಡಿದು ಸ್ವಲ್ಪ ಹೊತ್ತು ಅಜ್ಜಿಯ ಮೊಮ್ಮಗ ರಾಜೇಶ್ ಬಂದ ನೀವು ಯಾರು ಏನು ಬೇಕು ಎಂದು ಕೇಳಿದ ಸುಧೀರ್ ಎಲ್ಲವನ್ನೂ ವಿವರಿಸಿದ ರಾಜೇಶ್ ನನ್ನ ಸ್ನೇಹಿತನ ಮನೆ ಹತ್ತಿರ ಗ್ಯಾರೇಜ್ ಇದೆ ನೀವು ನನ್ನ ಜೊತೆ ಬನ್ನಿ ಮೆಕಾನಿಕ್ ಅನ್ನು ಕರೆದುಕೊಂಡು ಬರೋಣ ಎಂದು ಸುಧೀರ್ ಸುಮಿತ್ರಾಳಿಗೆ ನೀನು ಇಲ್ಲೇ ಇರು ನಾನು ಕಾರು ರಿಪೇರಿ ಮಾಡಿಸಿಕೊಂಡು ಬರುತ್ತೇನೆ ಎಂದು ಲಗೇಜ್ ತಂದುಕೊಟ್ಟು ರಾಜನ ಜೊತೆ ಹೊರಟ ರಾಜೇಶ್ ಸುಮಿತ್ರಾಲನ್ನು ಒಳಗೆ ಕರೆದು ಕೂರಿಸಿ ಸಂಜೆ ಆಯಿತು ಆದರೆ ಸುಧೀರ್ ಇನ್ನೂ ಬರಲಿಲ್ಲ ಸುಮಿತ್ರಾ ಕಾಲ್ ಮಾಡಿದರೆ ಸಿಗ್ನಲ್ ಸಿಗಲಿಲ್ಲ ಅವಳಿಗೆ ಭಯವಾಗ ತೊಡಗಿತ್ತು ರಾಜೇಶ್ ಹೆದರಬೇಡಿ ಕಾರಿನಲ್ಲಿ ಏನೋ ಸಮಸ್ಯೆ ಇರಬಹುದು ಎಂದು ಸಮಾಧಾನ ಮಾಡಿದ ಅವರಿಬ್ಬರು ಮಾತನಾಡುತ್ತಾ ಕೆಲ ಕ್ಷಣಗಳಲ್ಲಿ ಒಡನಾಟ ಬೆಳೆಸಿದರು ಅಜ್ಜಿ ನಾನು ಮಲಗುತ್ತೇನೆ ಎಂದು ಒಳಗೆ ಹೋದಳು ರಾಜೇಶ್ ನೀವು ದೂರದಿಂದ ಬಂದಿದ್ದೀರಿ ಸ್ನಾನ ಮಾಡಿ ತಾಜಾತನವಾಗುತ್ತದೆ ಎಂದ ಸುಮಿತ್ರಾ ದಣಿನಿಂದ ಬೆವರಿನಿಂದ ಸ್ನಾನಕ್ಕೆ ಒಪ್ಪಿಕೊಂಡು ಬಾತ್ರೂಮ್ಗೆ ಹೋದಳು ಆದರೆ ರಾಜೇಶ್ ಅವರ ಸೌಂದರ್ಯಕ್ಕೆ ಮಾರು ಹೋಗಿ ಬಾಗಿಲಿನ ಸಂದಿಯಿಂದ ಕದ್ದು ನೋಡತೊಡಗಿದ್ದ ಸುಮಿತ್ರಾ ಸ್ನಾನ ಮಾಡುವಾಗ ಒಂದು ಜಿರಳಿ ನೋಡಿ ಅಯ್ಯೋ ಎಂದು ಕಿರಿಚಿಕೊಂಡು ಓಡಿ ಬಂದು ಬಾಗಿಲು ತೆರೆದಾಗ ರಾಜೇಶ್ನ ಮೇಲೆ ಬಿದ್ದಳು ಅವರ ದೇಹ ಒಂದಕ್ಕೊಂದು ಒತ್ತಿಕೊಂಡವು ರಾಜೇಶ್ನ ಕೈಗಳು ಅವಳ ದೇಹದ ಮೇಲೆ ಸಾಗಿದವು ಸುಮಿತ್ರಾ ಕಣ್ಣುಗಳಲ್ಲಿ ಯಾವುದೇ ಆಕ್ಷೇಪ ಇರಲಿಲ್ಲ ಆ ಕ್ಷಣದಲ್ಲಿ ಇಬ್ಬರು ಒಂದಾದರು ಆದರೆ ಆಗಲಿ ಕಾರಿನ ಶಬ್ದ ಕೇಳಿತು ಸುಮಿತ್ರಾ ಬಾತ್ರೂಮ್ಗೆ ಓಡಿದ ರಾಜೇಶ್ ಬಟ್ಟೆ ತೊಟ್ಟು ಹೊರಗೆ ಕುಳಿತು ಸುಧೀರ್ ಬಂದು ಸುಮಿತ್ರಾ ಇಲ್ಲಿ ಎಂದು ಕೇಳಿದಾಗ ರಾಜೇಶ್ ಅವರು ಸ್ನಾನಕ್ಕೆ ಹೋಗಿದ್ದಾರೆ ಇವತ್ತು ಇಲ್ಲೇ ಉಳಿದು ನಾಳೆ ದೇವಸ್ಥಾನಕ್ಕೆ ಹೋಗಬಹುದು ಎಂದ ಸುಧೀರ್ ನಾನು ಒಬ್ಬನೇ ಸ್ನಾನ ಮಾಡಲ್ಲ ಅವರ ಜೊತೆಯೇ ಮಾಡುತ್ತೀನಿ ಎಂದ ರಾಜೇಶ್ ದಯವಿಟ್ಟು ದೇವರ ವಿಷಯದಲ್ಲಿ ಮಡಿ ಮೈಲಿಗೆ ಇರಲಿ ಪೂಜೆ ಆದ ಮೇಲೆ ಏನು ಬೇಕಾದರೂ ಮಾಡಿ ಎಂದ ಸುದೀರ್ಘ ಇದು ಸರಿ ಎಂದು ತೋರಿತು ಸುಮಿತ್ರಾ ಬಂದ ನಂತರ ಅವನು ಸ್ನಾನ ಮಾಡಿದ ಎಲ್ಲ ಒಟ್ಟಿಗೆ ಊಟ ಮಾಡಿ ರಾತ್ರಿ ವಿಶ್ರಾಂತಿಯಿಂದ ಕಳೆದರು ಮೂರು ದಿನ ಬೆಳಿಗ್ಗೆ ಇಬ್ಬರು ದೇವಸ್ಥಾನಕ್ಕೆ ಹೊರಟರು ಅಲ್ಲಿ ರೂಮ್ ಬುಕ್ ಮಾಡಿ ಮೂರು ದಿನ ಕಾದು ಏಕೆಂದರೆ ಜನಸಂದನಿಯಿಂದ ಪೂಜೆಗೆ ಮೂರನೇ ದಿನ ಟಿಕೆಟ್ ಸಿಕ್ಕಿತ್ತು ಆ ಮೂರು ದಿನ ದೇವಸ್ಥಾನದ ಸೌಂದರ್ಯ ಅನ್ನಪ್ರದಾಸ ಆನಂದಿಸಿದರು ಅವರ ಮನಸ್ಸು ಶಾಂತಿಯಿಂದ ತುಂಬಿತು ಪೂಜೆ ಮುಗಿದ ನಂತರ ಅವರು ರಾಜೇಶ್ನ ಮನೆಗೆ ಬಂದು ಧನ್ಯವಾದ ಹೇಳಿ ಮನೆಗೆ ಹೊರಟರು ಕಾರಿನಲ್ಲಿ ಕುಳಿತಾಗ ಸುಮಿತ್ರಾ ರಾಜೇಶ್ನ ನೋಡಿ ಒಂದು ಗುಟ್ಟಿನ ನಗು ನಕ್ಕಳು ರಾಜೇಶ್ ಕೂಡ ನಕ್ಕ ಏಕೆಂದರೆ ಆ ರಾತ್ರಿ ರಹಸ್ಯ ಅವರಿಬ್ಬರಿಗೆ ಮಾತ್ರ ಗೊತ್ತಿತ್ತು ಕೆಲವೇ ತಿಂಗಳಲ್ಲಿ ಸುಮಿತ್ರಾ ಗರ್ಭತಿಯಾದಳು ಕುಟುಂಬದಲ್ಲಿ ಸಂಭ್ರಮ ಎಲ್ಲ ಶುಭವಾಯಿತು ಒಂದು ದಿನ ಸುಧೀರ್ ಇಲ್ಲದ ವೇಳೆ ಸುಮಿತ್ರಾ ರಾಜೇಶ್ಗೆ ಕಾಲ್ ಮಾಡಿ ನಿನ್ನೆ ಈ ಮಗು ತಂದೆ ಎಲ್ಲಕ್ಕೂ ಧನ್ಯವಾದಗಳು ಎಂದರು ಸುಧೀರ್ಗೆ ದೇವರ ಮೇಲೆ ನಂಬಿಕೆ ಇರಲಿಲ್ಲ ಆದರೆ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಸುಮಿತ್ರಾ ಗರ್ಭವತಿಯಾದದ್ದನ್ನು ನೋಡಿ ಅವನು ದೇವರನ್ನು ನಿಜವಾಗಿಯೂ ಇದ್ದಾನೆ ಅಂತ ಒಲಿದರೆ ಎಲ್ಲವೂ ಸಾಧ್ಯ ಎಂದು ಭಾವಿನಿಂದ ಹೇಳತೊಡಗಿದ್ದ ಆದರೆ ಸುಮಿತ್ರಾ ಅವಳಿಗೆ ಮಾತ್ರ ಸತ್ಯ ಗೊತ್ತಿತ್ತು ನಿಜವಾದ ಆ ದೇವರು ಯಾರೆಂದು ಧನ್ಯವಾದಗಳು ವೀಕ್ಷಕರೇ ಕಥೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾಡಿ